ಮ್ಯಾಮ್, ಈಗ ಗಿಫ್ಟ್ ಅಂತ ಈಗ ಅವ್ರ ಬರ್ತಡೇ ಅಂತ ಬಂದಾಗ ನೀವು ಅವ್ರಿಗೆ ಗಿಫ್ಟ್ ಕೊಡೋದು ಅಥವಾ ಅವ್ರು ನಿಮಗೆ ಕೊಟ್ಟೋದು ಗಿಫ್ಟ್, ಅದು ಒಂದು ನೆನ್ಪು ಮಾಡ್ಕೋಬಹುದಾ? ನಿಮ್ಗೆ ಅವ್ರು ಕೊಟ್ಟಂತ ಗಿಫ್ಟ್ ಅಥವಾ ನೀವು ಅವ್ರಿಗೆ ಬರ್ತಡೇಗೆ ಕೊಟ್ಟಂತ ಗಿಫ್ಟ್, ಆಗ ಅವ್ರು ಖುಷಿ ಪಟ್ಟಂತಹ ಆ ಮೂಮೆಂಟ್ ಬಗ್ಗೆ ಏನಾದ್ರು ನೆನ್ಪು ಮಾಡ್ಕೊಂಡು ಹೇಳ್ಬೋದಾ?
I think ಅವರ ಅರವತ್ತನೇ ಹುಟ್ಟು ಹಬ್ಬದ ದಿನ ನಾನೊಂದು ಪೆಂಡೆಂಟ್ನ ಕೊಟ್ಟಿದ್ದೆ ಅವ್ರಿಗೆ. ಒಂದು ಹಾರ್ಟ್ ಇರುವಂಥ ಡೈಮಂಡ್ ಪೆಂಡೆಂಟ್. ಅದು ಅವ್ರಿಗೆ ತುಂಬ ಇಷ್ಟವಾಗಿತ್ತು. ಎಲ್ಲ ಕಡೆನೂ ಅದನ್ನು ತೋರಿಸಿ ಅವ್ರು ಹೇಳೋರು, ನನ್ನ ಹೆಂಡತಿ ಕೊಟ್ಟಿದ್ದು ಇದು ನನ್ನ ಅರವತ್ತನೇ ಹುಟ್ಟುಹಬ್ಬಕ್ಕೆ ಅಂತ. ಬಟ್ ಎಲ್ಲದಕ್ಕಿಂತ ಗಿಫ್ಟ್ ಅನ್ನೋದು ನನಗೆ ಅವ್ರು ಕೊಟ್ಟಿದ್ದು ಏನು ಅಂದರೆ, ಇಪ್ಪತ್ತಾರು ವರ್ಷಗಳ ಅವ್ರ ಜೊತೆಯಲ್ಲಿ ನಾನು ಜೀವನ ಮಾಡಿದ್ದೆ, ಅದೇ ಒಂದು ದೊಡ್ಡ ಗಿಫ್ಟ್ ನನಗೆ. ಯಾಕೆಂದರೆ ಆ ಒಂದು ವ್ಯಕ್ತಿತ್ವ, ಆ ಒಂದು ಸ್ವಭಾವ, ಆ ಒಂದು ಕೊಡುವಂಥ ಒಂದು ಆ ಒಂದು ಆ ಒಂದು ವಿಷಯನ ನಾನು ಅವರನ್ನು ನೋಡಿ ನಿಜಕ್ಕೂ ನಾನು ತುಂಬ ತುಂಬ ಇನ್ಸ್ಪೈರ್ ಆಗಿದ್ದೆ. ನಾನು Ambareesh ಅವರಲ್ಲಿ ಇರೋ ಗುಣಗಳು ಏನಿದೆ
ಮೆಲ್ವಿನ್ ಲಿವಿಸ್ ಹಂದಿ ಸಾಕಾಣಿಕೆ ಮಾಡಿ ವರ್ಷಕ್ಕೆ ಒಂದು ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಇವತ್ತಿಗೂ ನಮಗದು ಒಂದು ಮಾರ್ಗದರ್ಶನ. ಅದೇ ನಮ್ಮಿಬ್ರಿಗೂ ದೊಡ್ಡ ಗಿಫ್ಟ್ ನನಗೆ, ಅಭಿಗೆ.
ಮೇ ಇಪ್ಪತ್ತೊಂಬತ್ತು ಅಂದ್ರೆ ಮೇಡಮ್ ನಾವೇ ತುಂಬಾ ಮಿಸ್ ಮಾಡ್ಕೋತೀವಿ. ಆ ಮನೆ ತಾ ಬರ್ತಿದಂತ ಒಂದು ಅಭಿಮಾನಿಗಳು ಹಿಂದಿನ ದಿವಸನೇ ತುಂಬಾ ಬರ್ತಿದ್ರು.
ಹೌದೌದು.
ಬೇ ಒಂದು ದಿನ ಕಂಪ್ಲೀಟ್ ಆಗಿ ಅವ್ರ ಜೊತೆ ಇರ್ತಿದ್ರು. ಅವ್ರು ಎಷ್ಟೇ ಬೈದ್ರು ಬೈಸ್ಕೊಂಡು ಅದು ಖುಷಿ ಖುಷಿಯಾಗಿ ಹೋಗ್ತಿದ್ರು. ಸೊ ಅದನ್ನೆಲ್ಲ ನೀವು ಎಷ್ಟು ಮಿಸ್ ಮಾಡ್ಕೋತೀರಾ?
ಅಯ್ಯೋ, ಸಾವಿರಾರು ಜನ ಬರ್ತಾ ಇದ್ರು, ಅವ್ರು ಸುಸ್ತಾಗ್ಬಿಡೋರು. ಅಷ್ಟು ಸಲ ಹೋಗಿ ಕೇಕ್ ಕಟ್ ಮಾಡೋದಾಗ್ಲಿ, ಹಾರ ಹಾಕಿಸ್ಕೊಳ್ಳೋದು, ಅಥವಾ ಅವರೆಲ್ಲ ತಪ್ಕೊಂಡು ಮುತ್ಕೊಡೋದಿರಲಿ, ಅವ್ರನ್ನ ಇವ್ರು ಬೈಯೋದಿರಲಿ, ಅವ್ರ ಅಣ್ಣ ಅಣ್ಣ ಅಂತ ಕೂಗೋದಿರಲಿ, ನಿಜಕ್ಕೂ ಅದೆಲ್ಲ ತುಂಬಾ ಮಿಸ್ ಮಾಡ್ತೀವಿ. ಆದ್ರೂ ಆ ಪ್ರೀತಿ ಹಾಗೇ ಇದೆ ಅನ್ನೋದು ನಾವು ಎಲ್ಲಿ ಹೋದ್ರೂ ಅದನ್ನು ನೋಡ್ತಾನೆ ಇದ್ದೀವಿ. ಇವತ್ತು ಇಲ್ಲಿ ನೋಡಿದ್ರೆ ಒಂದು ರ್ಯಾಲಿ ಎಲ್ಲ ಮಾಡ್ತಾ ಇರೋದು ನೋಡಿದ್ರೆ, ನಾವು ಇದಕ್ಕೆ ನಾವೇನು ಅವ್ರಿಗೆ ಹೇಳ್ಕೊಡೋದು ಇಲ್ಲ, ಈಗ ಮಾಡಬೇಕು ಅಂತ ಇಲ್ಲ, ನಮ್ಮ ಸಪೋರ್ಟನ್ನು ಅವ್ರು ಕೇಳಲ್ಲ, ಅವ್ರ ಪಾಡಿಗೆ ಅವ್ರು ಮಾಡ್ಕೊಳ್ತಾ ಇರ್ತಾರೆ. ಅವ್ರಿಗೆ ಅಷ್ಟೇ ಅಭಿಮಾನ ಇನ್ನೂ ಇದೆ.
ಪ್ರತಿ ಕ್ಷಣ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಅವ್ರು ಕಾಡ್ತಾರೆ. ಅದು ಯಾವ ಸಂದರ್ಭದಲ್ಲಿ ನಿಮ್ಗೆ ತುಂಬಾ ಅವರು ನೆನಪಾಗ್ತಾರೆ ಅಂತ ಹೇಳಿ?
ಅಂದರೆ ನಾವೆಲ್ಲ ಫ್ರೆಂಡ್ಸು, ಅವರ ಆಪ್ತರು ಎಲ್ಲ ನಾವು ಸೇರಿದಾಗ ಅವ್ರದ್ದು ಪ್ರತಿಯೊಂದು ಮಾತು ನೆನಪು ಬರುತ್ತೆ. ತುಂಬಾ ಅವ್ರು ಎಲ್ರನ್ನೂ ಚುಡಾಯಿಸೋರು, ಎಲ್ರಿಗೂ ಯಾವುದೋ ಒಂದು ರೀತಿಯಲ್ಲಿ ಟಚ್ ಮಾಡಿರ್ತಾರೆ, ಒಂದು ಕನೆಕ್ಟ್ ಇರುತ್ತೆ, ಪ್ರತಿಯೊಬ್ಬರಿಗೂ ಒಂದು ಸ್ಟೋರಿ ಇರುತ್ತೆ ಹೇಳ್ಕೊಳ್ಳೋಕ್ಕೆ. ಅದು ಹೋದಾಗೆಲ್ಲ ಬೇರೆ ಬೇರೆ ಕಡೆ ನಾನು ಟ್ರಾವೆಲ್ ಮಾಡಿದಾಗ್ಲೂ ಒಬ್ಬೊಬ್ಬರು ಒಂದು ಹೊಸ ಕತೆ, ನನಗೆ ಗೊತ್ತಿಲ್ಲದೆ ಇರೋ ಒಂದು ಇನ್ಸಿಡೆಂಟು, ಒಂದು ಎಪಿಸೋಡ್ ಹೇಳುವಾಗ ತುಂಬ ಖುಷಿ ಆಗತ್ತೆ.
ಫುಡ್ ಎಲ್ಲ ತಿನ್ನುವಾಗ ಫುಡ್ ಪ್ರಿಯರು, ಅದರಲ್ಲಿ ಯಾವುದು ತಿನ್ನುವ ನೆನ್ಸ್ಕೊಳ್ಳೋದು?
ಹಾಂ, ಅದು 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 ಮುಖ್ಯವಾಗಿ ನಾವು ಅವರ ಹುಟ್ಟುಹಬ್ಬದ ದಿವಸ ಅಥವಾ ಅವರ ಪುಣ್ಯತಿಥಿ ದಿನ ಅವ್ರಿಗೆ ಇಷ್ಟವಾದ ಊಟವನ್ನೇ ನಾವು ಮನೆಯಲ್ಲಿ ಮಾಡಿ ಅವ್ರಿಗೆ ಇಲ್ಲಿ ತಂದು ಇಡೋದು ಅಥವಾ ಮನೇಲೂ ಅವ್ರಿಗೆ ಇದನ್ನು ಮಾಡೋದು ಮಾಡ್ತೀವಿ. ಸೊ ಆ ಒಂದು ವಿಷಯ ಯಾರೂ ಮರೆಯಲ್ಲ. ಅವರು he was foodie, ಅಂದರೆ ಟೋಟಲಿ ಊಟದ ಪ್ರಿಯ ಅವರು. ಸೊ ಅದನ್ನು ಮಾತ್ರ ನಾವು ಮಿಸ್ ಮಾಡಲ್ಲ, ಅದನ್ನು ಮಾಡಿಕೊಡೋದು.